ನಮಸ್ತೆ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಯೂಟ್ಯೂಬರ್ ಇವತ್ತು ಮತ್ತೆ ಒಂದು ಅದ್ಭುತವಾದ ಜೀವನ ಬದಲಾಯಿಸುವಂಥ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮಗೆ ತಿಳಿದಿರುವಂತೆ ನಾನು ಯಾವಾಗಲೂ ನಿಮಗೆ ಉತ್ತಮ ಮತ್ತು ಅತ್ಯಂತ ಅಗತ್ಯ ಮಾಹಿತಿಯನ್ನು ತರುತ್ತೇನೆ ಮತ್ತು ಇಂದಿನ ಸುದ್ದಿ ನಿಮ್ಮ ಭವಿಷ್ಯಕ್ಕೆ ನೇರವಾಗಿ ಸಂಬಂಧಿಸಿದೆ. ಇಂದು ನಾನು ನಿಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಬಂದಿರುವ ಒಂದು ಅವಕಾಶದ ಬಗ್ಗೆ ಹೇಳುತ್ತೇನೆ. ಅದು ನಿಮ್ಮ ಹೆಣ್ಣುಮಕ್ಕಳ ವಿದ್ಯಾಭ್ಯಾಸದ ಕನಸನ್ನು ನನಸು ಮಾಡಬಹುದು. ಹಾಗಾಗಿ ಸಂಪೂರ್ಣವಾಗಿ ಸಿದ್ಧರಾಗಿ, ಏಕೆಂದರೆ ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಲೇಬೇಕು. ಬನ್ನಿ, ಈ ಅದ್ಭುತ ವಿದ್ಯಾರ್ಥಿ ವೇತನದ ಸಂಪೂರ್ಣ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಇದು ಏನು ಸ್ವಾಮಿ? ಇದು ದೀಪಿಕಾ ಸ್ಕಾಲರ್‌ಶಿಪ್ ಕಾರ್ಯಕ್ರಮ. ಹೆಸರನ್ನು ಕೇಳಿದ ತಕ್ಷಣವೇ ಏನೋ ವಿಶೇಷವಾಗಿದೆ ಅನಿಸುತ್ತದೆ ಅಲ್ಲವೇ? ಮತ್ತು ಇದು ಖಂಡಿತವಾಗಿಯೂ ವಿಶೇಷವಾಗಿದೆ. ಈ ವಿದ್ಯಾರ್ಥಿ ವೇತನವು ಉನ್ನತ ಶಿಕ್ಷಣ ಪಡೆಯಲು ಬಯಸುವ ಹೆಣ್ಣು ಮಕ್ಕಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದನ್ನು ನಮ್ಮ ದೇಶದ ಒಂದು ದೊಡ್ಡ ಹೆಸರು ಅಜೀಂ ಪ್ರೇಮ್ಜಿ ಫೌಂಡೇಶನ್ ತಂದಿದೆ ಮತ್ತು ಅವರಿಗೆ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಬೆಂಬಲ ನೀಡುತ್ತಿದೆ. ಈ ವಿದ್ಯಾರ್ಥಿ ವೇತನವನ್ನು ವಿಶೇಷವಾಗಿ 2025-26 ಶೈಕ್ಷಣಿಕ ವರ್ಷಕ್ಕಾಗಿ ಪ್ರಾರಂಭಿಸಲಾಗಿದೆ. ಅಂದರೆ ಈಗ ಅವಕಾಶವಿದೆ. ಪಾಯಿಂಟ್ 1, ಯಾರಿಗೆ ತಂದಿದ್ದಾರೆ? ಈ ವಿದ್ಯಾರ್ಥಿ ವೇತನವು ಕೇವಲ ಹೆಣ್ಣು ಮಕ್ಕಳಿಗಾಗಿ ಮಾತ್ರ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ, ಮಹಿಳಾ ವಿದ್ಯಾರ್ಥಿನಿಗಳಿಗಾಗಿ. ಮತ್ತು ಇದು 10ನೇ ಮತ್ತು 12ನೇ ತರಗತಿಯ ವಿದ್ಯಾಭ್ಯಾಸವನ್ನು ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳಿಂದ ಮಾಡಿದ ಹೆಣ್ಣು ಮಕ್ಕಳಿಗಾಗಿ ಆಗಿದೆ. ಪಾಯಿಂಟ್ 2, ಎಷ್ಟು ಹಣ ಸಿಗುತ್ತದೆ ಮತ್ತು ಹೇಗೆ? ಈ ವಿದ್ಯಾರ್ಥಿ ವೇತನವು ನಿಮಗೆ ವಾರ್ಷಿಕವಾಗಿ ₹30,000 ನೀಡುತ್ತದೆ ಮತ್ತು ಈ ಮೊತ್ತವು ನಿಮ್ಮ ಪದವಿ ಮುಗಿಯುವವರೆಗೆ ಪ್ರತಿ ವರ್ಷವೂ ಸಿಗುತ್ತದೆ. ಈ ಹಣವನ್ನು ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಯಾವುದೇ ಅಗತ್ಯಕ್ಕಾಗಿ ಬಳಸಬಹುದು. ಯೋಚಿಸಿ, ಪ್ರತಿ ವರ್ಷ ₹30,000. ಅರ್ಹತೆ ಏನು? ಯಾರು ಅರ್ಹರು? ಈಗ ಅತ್ಯಂತ ಮುಖ್ಯವಾದ ಅಂಶಕ್ಕೆ ಬರೋಣ. ಯಾರು ಅರ್ಹರು? ಹೆಣ್ಣು ಮಕ್ಕಳು ಮಾತ್ರ ಅರ್ಹರು. ಇದರಲ್ಲಿ ಗಂಡು ಮಕ್ಕಳು ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ನೀವು ನಿಮ್ಮ 10ನೇ ಮತ್ತು 12ನೇ ತರಗತಿಯ ವಿದ್ಯಾಭ್ಯಾಸವನ್ನು ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳಿಂದ ಮಾಡಿರಬೇಕು. ಪ್ರತಿ ವರ್ಷ ಅನುತ್ತೀರ್ಣರಾಗದೆ ಪಾಸ್ ಆಗುವುದು ಕಡ್ಡಾಯ. ನೀವು 12ನೇ ತರಗತಿಯನ್ನು ಅಥವಾ ಪಿಯುಸಿಯನ್ನು ರಾಜ್ಯ ಪಠ್ಯಕ್ರಮ, ಐಸಿಎಸ್ಇ, ಸಿಬಿಎಸ್ಇ ಅಥವಾ ಐಎಸ್ಸಿ ಬೋರ್ಡಿನಿಂದ ಮಾಡಿರಬೇಕು. ಮತ್ತು 2025-26 ಶೈಕ್ಷಣಿಕ ವರ್ಷಕ್ಕಾಗಿ ನೀವು ಯಾವುದೇ ಸಾಮಾನ್ಯ ಪದವಿ, ವೃತ್ತಿಪರ ಪದವಿ ಅಥವಾ ಯಾವುದೇ ಪದವಿ ಕೋರ್ಸಿಗೆ ಶಿಕ್ಷಣ ಸಂಸ್ಥೆಯಲ್ಲಿ ದಾಖಲಾಗಿರಬೇಕು. ಪಾಯಿಂಟ್ 3, ಎಷ್ಟು ಹೆಣ್ಣು ಮಕ್ಕಳಿಗೆ ಸಿಗುತ್ತದೆ ಮತ್ತು ಇಡೀ ಕುಟುಂಬಕ್ಕೆ ಸಿಗುತ್ತದೆಯಾ? ಅಜೀಂ ಪ್ರೇಮ್ಜಿ ಫೌಂಡೇಶನ್ ಈ ವರ್ಷ 37,000 ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡುವ ಗುರಿಯನ್ನು ಹೊಂದಿದೆ. ಮತ್ತು ಉತ್ತಮ ವಿಷಯವೇನೆಂದರೆ, ಹೆಚ್ಚು ಅರ್ಹ ಹೆಣ್ಣು ಮಕ್ಕಳು ಇದ್ದರೆ ಕರ್ನಾಟಕ ಸರ್ಕಾರವು ಅಷ್ಟೇ ಮೊತ್ತದ ವಿದ್ಯಾರ್ಥಿ ವೇತನವನ್ನು ನೀಡುತ್ತದೆ. ಕುಟುಂಬದಲ್ಲಿ ಎಷ್ಟು ಹೆಣ್ಣು ಮಕ್ಕಳಿಗೆ ಸಿಗುತ್ತದೆ? ನಿಮ್ಮ ಹೆಣ್ಣು ಮಕ್ಕಳು ಅರ್ಹರಾಗಿದ್ದರೆ ಪ್ರತಿ ಅರ್ಹ ಹೆಣ್ಣು ಮಗಳಿಗೆ ಈ ವಿದ್ಯಾರ್ಥಿ ವೇತನ ಸಿಗಬಹುದು. ಪಠ್ಯದಲ್ಲಿ ಕುಟುಂಬದ ಮಕ್ಕಳ ಸಂಖ್ಯೆಯ ಬಗ್ಗೆ ಯಾವುದೇ ಮಿತಿಯನ್ನು ನಮೂದಿಸಿಲ್ಲ. ಕೇವಲ ಅರ್ಹತೆ ಮುಖ್ಯ. ಈಗ ಪೋಷಕರು ಏನು ಮಾಡಬೇಕು? ಪೋಷಕರೇ, ದಯವಿಟ್ಟು ಗಮನವಿಟ್ಟು ಕೇಳಿ. ಶೀಘ್ರದಲ್ಲೇ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಅಧಿಕೃತ ಪ್ರಕಟಣೆಗಳು ಬರುತ್ತವೆ. ನೀವು ಅವರ ಅಧಿಕೃತ ವೆಬ್ಸೈಟ್ಗಳು ಮತ್ತು ಸುದ್ದಿವಾಹಿನಿಗಳ ಮೇಲೆ ನಿಗಾ ಇಡಬೇಕು. ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾದಾಗ ಎಲ್ಲಾ ದಾಖಲೆಗಳೊಂದಿಗೆ ಸಿದ್ಧರಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಅರ್ಜಿ ಸಲ್ಲಿಸಿ.
ಈ ವಿದ್ಯಾರ್ಥಿ ವೇತನವು ನೀವು ನಿಮ್ಮ ಪದವಿ ಕೋರ್ಸನ್ನು ಪೂರ್ಣಗೊಳಿಸುವವರೆಗೂ ಸಿಗುತ್ತದೆ. ಅಂದರೆ ನಿಮ್ಮ ಸಂಪೂರ್ಣ ಉನ್ನತ ಶಿಕ್ಷಣದ ಪ್ರಯಾಣದಲ್ಲಿ ಈ ವಿದ್ಯಾರ್ಥಿ ವೇತನವು ನಿಮ್ಮೊಂದಿಗೆ ಇರುತ್ತದೆ. ಅಂತಾರಾಷ್ಟ್ರೀಯ ಅಧ್ಯಯನದ ಅವಕಾಶವೂ ಇದೆ. ಮತ್ತು ಇನ್ನೊಂದು ಅದ್ಭುತ ಸುದ್ದಿ, ಚೆವಿನಿಂಗ್ ಕರ್ನಾಟಕ ಸ್ನಾತಕೋತ್ತರ ವಿದ್ಯಾರ್ಥಿ ವೇತನವನ್ನು ಪ್ರಾರಂಭಿಸಲಾಗಿದೆ. ಇದು ಬ್ರಿಟನ್ನಲ್ಲಿ ಒಂದು ವರ್ಷದ ಸ್ನಾತಕೋತ್ತರ ಶಿಕ್ಷಣ ಪಡೆಯಲು ಬಯಸುವ ಐದು ಉತ್ತಮ ಮತ್ತು ಸಾಮಾಜಿಕ ಪ್ರಜ್ಞೆಯುಳ್ಳ ಹೆಣ್ಣುಮಕ್ಕಳಿಗಾಗಿದೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರವು 3 ಕೋಟಿ ರೂಪಾಯಿ ನೀಡಿದೆ. ಈ ವರ್ಷಕ್ಕೆ ಆಯ್ಕೆ ಪ್ರಕ್ರಿಯೆ ಮುಗಿದಿದೆ. ಆದರೆ ಮುಂದಿನ ವರ್ಷ ನಿಮ್ಮ ಮಗಳು ಕೂಡ ಪ್ರಯತ್ನಿಸಬಹುದು. ನೋಡಿದೆಯಾ ಸ್ನೇಹಿತರೆ, ಇದು ಎಷ್ಟು ಅದ್ಭುತವಾದ ಸುದ್ದಿ! ನಿಮ್ಮ ಮಗಳು ಅರ್ಹರಾಗಿದ್ದರೆ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಇದು ಒಂದು ಗೇಮ್ ಚೇಂಜರ್ ಆಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದು, ನಿಮ್ಮ ಸಮಯ ವ್ಯರ್ಥವಾಗಿಲ್ಲ ಎಂದು ಅನ್ಸಿದ್ರೆ ಬೇಗನೆ ಲೈಕ್ ಬಟನ್ ಒತ್ತಿ, ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಕಲಿಯುತ್ತಿರಿ, ಬೆಳೆಯುತ್ತಿರಿ. Bye bye.